ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇತಿಹಾಸದ ಹುಡುಕಾಟದಲ್ಲಿ ತೊಡಗಿದ ಇಸಾಕ್ ಪುತ್ತೂರು ಅವರ ಜೊತೆಗಿನ ಮಾತುಕತೆಯನ್ನು ನೀವು ಆಲಿಸಿರ್ಬೋದು. ಈ ಹಿಂದಿನ ಎರಡು ಮೂರು ಅಪಿ ಎಪಿಸೋಡ್ಗಳಲ್ಲಿ ನಿಮಗೆ ಅದನ್ನು ತಿಳಿಸಿದ್ದೀವಿ. ನಿಮ್ಮ ಜೊತೆ ನಾನು ಗುಹಾವಾಸಿಗಳ ವಿವರವನ್ನು ಹಂಚಿಕೊಳ್ತೇನೆ ಅಂತ ಹೇಳಿದ್ದೆ. ಆದರೆ ಇನ್ನೊಂದಿಷ್ಟು ಕುತೂಹಲವನ್ನು ಉಳಿಸಿಕೊಳ್ಳುವುದಕ್ಕಾಗಿ ನಾನು ಮೊದಲು ಜೋರ್ಡನ್ನಲ್ಲಿ ಅವರು ಅಲ್ಲಿಯ ಜನಜೀವನವನ್ನು ಹೇಗೆ ನೋಡಿದ್ದಾರೆ, ಅಲ್ಲಿಯ ಭಾಷೆ ಹೇಗೆ, ಅಲ್ಲಿಯ ಆಹಾರ ಹೇಗೆ ಇತ್ಯಾದಿಗಳನ್ನು ನಿಮ್ಮ ಜೊತೆ ನಾನು ಹಂಚಿಕೊಳ್ಳುವುದಕ್ಕೆ ಪ್ರಯತ್ನಿಸ್ತಾ ಇದ್ದೇನೆ. ಇಸಾಕ್ ಅವರೇ, ನೀವು ಜೋರ್ಡನ್ಗೆ ಹೋದ್ರಿ, ಮೊದಲಾಗಿ ಇಳಿದದ್ದು ಎಲ್ಲಿ ಹೇಳಿ? ಅಲ್ಲಿ ಏರ್ಪೋರ್ಟ್,
ಹೌದು, ಅಮ್ಮಾನ್ ಏರ್ಪೋರ್ಟಲ್ಲಿ ಇಳಿದು ನಾವು ಅಲ್ಲಿ ಮತ್ತೆ ಅಲ್ಲಲ್ಲ, ಡೆಡ್ ಸಿಗಲ್ಲ.
ಅಮ್ ಅಲ್ಲಿಂದ ನೇರ ಡೆಡ್ ಸಿಗೆ ಹೋದದ್ದು ನೀವು?
ಅಲ್ಲಿ ನಾವು ಆ್ಯಕ್ಚುಲಿ ಪ್ರಥಮವಾಗಿ ಹೋದದ್ದು ಮೌಂಟ್ ನೆಬೊ ಅಂತ ಹೇಳುವ ಒಂದು ಸಣ್ಣ ಒಂದು ಪರ್ವತ ಅದು.
ಹಾಂ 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 ಹಾಂ
ಅದು ಅದರ ಹಿನ್ನೆಲೆ ಏನು ಅಂತ ಹೇಳಿದರೆ, ಪ್ರವಾದಿ ಮೂಸಾ ಅಲೈಹಿಸ್ಸಲಾಂ ಅವರು ಪ್ರಥಮವಾಗಿ ಕೆಂಪು ಸಮುದ್ರವನ್ನು ದಾಟಿ ಅವರು ಬಂದ್ರಲ್ಲ ಈಜಿಪ್ಟಿನಿಂದ ಬಂದಂತಹ ಸಂದರ್ಭದಲ್ಲಿ ಅವರು ತನ್ನ ಅನುಯಾಯಿಗಳನ್ನಲ್ಲಿ ಒಟ್ಟು ಸೇರಿಸಿ ಅಲ್ಲಿ ಅವರಿಗೆ ಈ ಹತ್ತಿರದ ಪ್ರದೇಶ, ನಿಮಗೆ ವಾಗ್ದಾನ ಮಾಡಿರುವಂತಹ ಪ್ರದೇಶ ಯಾವುದು ಅಂತೇಳಿ ಅಲ್ಲಿ ತೋರಿಸಿಕೊಟ್ಟಂತಹ ಒಂದು ಪರ್ವತ ಅದು.
ಎಸ್, ಈಜಿಪ್ಟಿನಿಂದ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಚರ್ಚ್ ಇದೆ, ಬೆಸಿಲಿಕಾ ಚರ್ಚ್ ಅಂತ ಹೇಳಿ, ಅಲ್ಲಿ ಪ್ರಾರ್ಥನೆ ನಡೀತಾ ಇದೆ. ಅಲ್ಲಿ ಮೊಸಾಯಿಕ್ಗೆ ಫೇಮಸ್ ಆಗಿರುವಂತಹ ಒಂದು ಜಾಗ ಜೋರ್ಡಾನ್ ಅಂತ ಹೇಳುವಂತಹದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅಲ್ಲಿ ಆ ಚರ್ಚಿನಲ್ಲಿ ಕೂಡ ಮೊಸಾಯಿಕ್ನ ಇದೆಲ್ಲ ನಮಗೆ ಕಾಣಿಸ್ತಾ ಇದೆ.
ಹ್ಞೂ ನೀವು ಹೋದ್ರಿ ಅಲ್ಲಿಗೆ ಚರ್ಚಿಗೆ?
ಅಲ್ಲಿ ಅದರ ಚರ್ಚಿನ ಒಳಗೆ ಹೋಗಿದ್ದೆವು ನಾವಲ್ಲಿ, ಪ್ರಾರ್ಥನೆಗಳೆಲ್ಲ ಅಲ್ಲಿ ನಡೀತಾ ಇದೆ.
ಹಾಂ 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 ಹಾಂ
ಮತ್ತು ಕ್ರೈಸ್ತ ಧರ್ಮಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಚಾರಗಳೆಲ್ಲ ಅಲ್ಲಿ ಮೌಂಟ್ ನೆಬೋದ ಮೌಂಟ್ ನೆಬೋದಲ್ಲಿದೆ.
ಮೌಂಟ್ ನಬೋದಲ್ಲಿ. ಹಾಂ ಹಾಂ
ಮೌಂಟ್ ನೆಬೋ ಅಂತ ಹೇಳಿದರೆ ಪ್ರವಾದಿಯ ಪರ್ವತ ಅಂತ ಹೇಳಿ ಅರ್ಥ ಅದು.
ದೊಡ್ಡ ಪರ್ವತವ? ಹಾಂ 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 ಅದು ಯಾರು ಮುಸಾರ ಪರ ಮುಸಾರಗೆ ಸಂಬಂಧಿಸಿ.
ಆ ರೀತಿಯಲ್ಲಿ ಹಾಂ ಮೂಸಾ ಅಲೈಹಿಸ್ಸಲಾಂ ಅವರು, ಹೌದೌದೌದು, ಮೂಸಾ ಅಲೈಹಿಸ್ಸಲಾಂ ಅವರಲ್ಲಿ ಮರಣ ಹೊಂದಿದ್ರು ಅಂತ ಇದೆ, ಆದರೆ ಅದು ಅಷ್ಟು ದೃಢೀಕರಣಗೊಂಡಿಲ್ಲ, ಸಮಾಧಿಯನ್ನಲ್ಲಿಲ್ಲ.
ಹಾಂ ಹಾಂ ಸಮಾಧಿ ಇದೆಯಾ?
ಹಾಗೆ
ಅಲ್ಲಿ ಬಂದ ಜನರು ಎಲ್ಲಿಗೆ ಹೋದರು ಅಂತ? ಅವರು ಈಜಿಪ್ಟಿನಿಂದ ತನ್ನ ಅನುಯಾಯಿಗಳನ್ನು ಫರೋನಿಂದ ತಪ್ಪಿಸಿಕೊಂಡು ಕೆಂಪು ಸಮುದ್ರದಲ್ಲಿ ದಾಟಿಕೊಂಡು ಬರೋದು ಅಲ್ಲ?
ಹೌದು ಹೌದೌದೌದೌದು
ಕೆಂಪು ಸಮುದ್ರ ಅವರಿಗಾಗಿ ಪವಾಡ ಸದೃಶವಾಗಿ ದಾರಿಯಾಗಿ ಬದಲಾಯಿತು ಅಂತ ಹೇಳಿ ಇತಿಹಾಸ ಹೇಳುತ್ತೆ.
ಹೌದು ಹೌದು ಹೌದೌದು. ಅಂದರೆ ಫೆರೋ ಫರೋ ಅಂತ ಹೇಳಿದರೆ ನಾವೆಲ್ಲ ತಿಳಿದಿದ್ದೇವೆ, ಇತಿಹಾಸದಲ್ಲಿ ಬಹಳ ದೊಡ್ಡ ಚರಿತ್ರೆ ಇದೆ. ದೊಡ್ಡ ಒಂದು ಕೋಮುವಾದಿ ಫ್ಯಾಸಿಸ್ಟ್ ರಾಜ, ಧಾರಾಳವಾಗಿ ಅಕ್ರಮ, ಹೌದೌದು, ಜನಾಂಗೀಯವಾಗಿ ಜನರನ್ನು ವಿಭಜಿಸಿದ್ದು, ಬನಿ ಇಸ್ರಾಯೇಲ್ ಸಮುದಾಯವನ್ನು ವಿವಿಧ ರೀತಿಯಲ್ಲಿ ಅವರ ಮೇಲೆ ಅಕ್ರಮ ದೌರ್ಜನ್ಯಗಳನ್ನು ಎಸಗಿದ್ದು.
ಯಾ ಜನಾಂಗೀಯವಾಗಿ ಜನರನ್ನು ವಿಭಜಿಸ್ತಾ ಇದ್ದ ಅಂತ. ಬನ್ನಿ ಇಸ್ರಾಯೇಲ್ ಅಂತ ಹೇಳಿದ್ರೆ ಇಸ್ರೇಲಿ ಸಮುದಾಯ ಅಲ್ಲ, ಇಸ್ರಾಯೇಲ್ ಸಮುದಾಯ.
ಆ ಹ್ಞೂ ಹೌದೌದೌದು ಹೌದು. ಹಾಗೆ ಮೂಸಾ ಅಲೈಹಿಸ್ಸಲಾಂ ಅವರು ಬಂದದ್ದೇ ಅವರನ್ನು ವಿಮೋಚನೆಗೊಳಿಸಲಿಕ್ಕಾಗಿ ಇವನ ದುಷ್ಕೃತ್ಯಗಳಿಂದ. ಇವನಿಗೆ ಬೇರೆ ಬೇರೆ ರೀತಿಯಲ್ಲಿ ಉಪದೇಶವನ್ನು ಮಾಡಿಯೂ ಕೂಡ ಅವನದನ್ನು ಕೇಳಲಿಲ್ಲ. ಅದಕ್ಕೆ ಬದಲಾಗಿ ಅವನು ಸ್ವತಃ ಈ ಮೂಸಾ ಅಲೈಹಿಸ್ಸಲಾಂ ಮತ್ತು ಆ ದೇವನ ಆದೇಶ ಬಂತು ಮೂಸಾ ಅಲೈಹಿಸ್ಸಲಾಂ ಅವರಿಗೆ, ನೀವು ಜನರನ್ನೆಲ್ಲ ಕರ್ಕೊಂಡು ಹೊರಟು ಬಿಡಬೇಕು ಅಂತ ಹೇಳಿ.
ಯಾ
ಅದರಂತೆ ಅವರು ಅಲ್ಲಿಂದ ಹೊರಟರು. ಹೊರಟ ಸುದ್ದಿ ಕೇಳಿ ಇವನು ಫಿರೋನ್ ಏನು ಮಾಡಿದ ಅಂತ ಹೇಳಿದರೆ ಇವರನ್ನು ಬೆನ್ನಟ್ಟಿಕೊಂಡು ಬಂದ. ನಿಜವಾಗಿ ಅವನಿಗೆ ಇವರು ದುರ್ಬಲರು, ಇವರಲ್ಲಿ ಏನು ಶಸ್ತ್ರಗಳು ಇಲ್ಲ, ಏನೂ ಇಲ್ಲ, ಇವರನ್ನು ಹಿಮ್ಮೆಟ್ಲಿ ಇದು ಇವರನ್ನು ಬೆನ್ನಟ್ಟಲಿಕ್ಕೆ ಅವನ ಸೈನ್ಯವನ್ನು ಗಳಿಸಿದರೆ ಸಾಕಿತ್ತು. ಆದರೆ ಅವನು ಸ್ವತಃ ತನ್ನ ಸೈನ್ಯದೊಂದಿಗೆ ಅವನೇ ಹೊರಟು ಬಂದ. ಹೊರಟು ಬಂದು ಎಲ್ಲಿಯವರೆಗೆ ಅಂತ ಹೇಳಿದರೆ ಮೂಸಾ ಅಲೈಹಿಸ್ಸಲಾಂ ಅವರು ದೇವಾದೇಶದಂತೆ ಆ ಸಮುದ್ರವನ್ನು ಸೀಳಿ ಅವರು ದಾಟಿ ಹೋಗ್ತಾರೆ. ಹೋದಂತಹ ಸಂದರ್ಭದಲ್ಲಿ ಇವನು ಕೂಡ ಅವರನ್ನು ಬೆನ್ನಟ್ಟಿಕೊಂಡು ಹಿಂದೆ ಬರ್ತಾನೆ. ಇವನು ಸಮುದ್ರದಲ್ಲಿ ಮುಳುಗುತ್ತಾನೆ.
ಹಾಂ ಹಾಂ
ಅವನನ್ನು ಸಮುದ್ರದಲ್ಲಿ ಮುಳುಗಿಸಲಿಕ್ಕಾಗಿ ಅಲ್ಲಾಹನು ಆ ರೀತಿಯಲ್ಲಿ ಅವನನ್ನು ಅವನ ಅರಮನೆಯಿಂದ ಹೊರತಂದದ್ದು.
ಹಾಂ ಹಾಂ
ಆ ಥರ ಅವನು ಮುಳುಗಿ ಹೋದಂಥ ಸಂದರ್ಭದಲ್ಲಿ ಮತ್ತೆ ಮೂಸಾ ಅಲೈಹಿಸ್ಸಲಾಂ ಅವರು ಸುರಕ್ಷಿತವಾಗಿ ಆ ದಡ ಸೇರ್ತಾರೆ. ಮತ್ತು ಇವರನ್ನೆಲ್ಲ ಕರ್ಕೊಂಡು ಬಂದು ಅವರಿಗೆ ನಿಮಗಿರುವಂತಹ ನಾಡು ಯಾವುದು ಅಂತೆಲ್ಲ ತೋರಿಸಿಕೊಡುವಂಥ. ನಾವು ಆ ಮೌಂಟ್ ನೆಬೋದಲ್ಲಿ ನಿಂತರೆ ನಮಗೆ ಅಲ್ಲಿ ಡೆಡ್ ಸಿ ಕೂಡ ಕಾಣ್ತದೆ, ಫೆಲಸ್ತೀನೆಲ್ಲ ಅಲ್ಲಿಂದ ಕಾಣಲಿಕ್ಕೆ ಸಾಧ್ಯ ಆಗ್ತದೆ.
ಹಾಂ ಹಾಂ ಅಷ್ಟು ಎತ್ತರ ಉಂಟು.
ಹೌದು ಹೌದು, ಎತ್ತರ ತುಂಬ ಎತ್ತರ ಅಲ್ಲ, ಸ್ವಲ್ಪ ಎತ್ತರ ಅಂತೂ ಅಲ್ಲಿ ಒಂದು ವಿಶಾಲವಾದ ಪ್ರದೇಶ ಅದರ ಮುಂದೆ ಇರುವಂತಹದ್ದು ನಮಗೆ ಕಾಣ್ತದೆ.
ಆ ಜನರು ಬಂದು ವಾಸಿಸಿದ ಕುರುಹು ಏನಾದರೂ ಇದೆಯಾ ಅಲ್ಲಿ?
ಹಾಗೇನಿಲ್ಲ, ಅಲ್ಲಿ ಜಸ್ಟ್ ಅದೇ ಇಂಥ ಇದನ್ನು ಮಾತ್ರ ಮಾಡಿಟ್ಟಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಅಲ್ಲಿ
ಓಕೆ, ಅದರ ಆಚೆಗೆ ಅದರಲ್ಲಿ ಅಲ್ಲಿ ಏನೂ ಸಿಗಲ್ಲ.
ಏನಿಲ್ಲ ಏನಿಲ್ಲ
ಓಕೆ, ಪ ಪ್ರವಾದಿ ಮೂಸಾರು ಅಲ್ಲಿಂದ ಹೋದ ಘಟನೆ ಏನಾದರೂ ಇದೆಯಾ? ಅಲ್ಲಿಂದ ಬೇರೆ ಕಡೆಗೆ ಹೋಗಿದ್ದಾರಾ ಅಥವಾ ಅಲ್ಲಿಯೇ ನೆಲೆಸಿದ್ದಾರಾ? ಅಲ್ಲಿ ಕೃಷಿ ಮಾಡಿದ್ದೇನಾದರೂ ಸಿಗ್ತದಾ?
ಇಲ್ಲ ಇಲ್ಲ ಅಂಥದ್ದು ಅಂಥದ್ದೇನು ಸಿಗೋದಿಲ್ಲ.
ಏನು ಸಿಗಲ್ಲ. ಓಕೆ, ಅಲ್ಲಿ ನೀವು ಜೋರ್ಡನ್ಗೆ ಹೋದ್ರಿ, ಜೋರ್ಡನ್ನ ಜನರೊಂದಿಗೆ ಬೆರೆತಿದ್ದೀರಾ ಅಂತ, ಅಲ್ಲಿ ಆಹಾರ ಕ್ರಮಗಳು ಏನಿವೆ, ಹೇಗಿವೆ, ಜನರು ಯಾವ ಭಾಷೆಯಲ್ಲಿ ಮಾತಾಡ್ತಾರೆ?
ಇಲ್ಲ, ಅಲ್ಲಿ ಜನರೊಂದಿಗೆ ನಮಗೆ ಬೆರೆಯುವಂಥ ಅಷ್ಟು ಅವಕಾಶ ಸಿಗುವುದಿಲ್ಲ. ಯಾಕೆಂತ ಹೇಳಿದರೆ ನಾವು ನಮ್ಮ ಶೆಡ್ಯೂಲ್ ಅಷ್ಟು ಟೈಟ್ ಆಗಿರ್ತದೆ. ನಾವು ಬೆಳಗ್ಗೆ ಒಂದು ಏಳು ಗಂಟೆಗೆ ಅಲ್ಲಿ ಹೊರಟು ಬಿಟ್ಟರೆ ಮತ್ತು ಎಲ್ಲೆಲ್ಲ ಯಾವೆಲ್ಲ ಸ್ಥಳಗಳಿಗೆ ಹೋಗಬೇಕು ಆ ಎಲ್ಲ ಸ್ಥಳಗಳಿಗೆ ಹೋಗಿ ರಾತ್ರಿ ಆಗುವಾಗ ಬಂದು ತಲುಪುವಂಥದ್ದು.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಹೋಗಲಿಕ್ಕೆ ಸಮಯ ಇರುವುದಿಲ್ಲ. ಮರುದಿನ ಬೆಳಿಗ್ಗೆ ಏಳು ಗಂಟೆಗೆ ಆಗುವ ನಾವು ಪುನಃ ರೆಡಿ ಆಗಬೇಕು.
ಹ್ಞೂ ಹ್ಞೂ
ಆ ಥರ ನಾವು ಕನಿಷ್ಠ ಸಮಯದಲ್ಲಿ ಗರಿಷ್ಠ ಪ್ರದೇಶಗಳನ್ನು ನೋಡಲಿಕ್ಕೆ ಅವಕಾಶ ಆಗುವಂತಹ ರೀತಿಯಲ್ಲಿ ಅವರು ಟೈಮ್ ಸೆಟ್ ಮಾಡಿರ್ತಾರೆ. ಆದ್ದರಿಂದ ನಾವು ಅದಕ್ಕೆ ರೆಡಿಯಾಗಿ ಬೇಕಾಗ್ತದೆ. ಜನವನ್ನು ಹೆಚ್ಚು ಭೇಟಿಯಾಗುವಂಥ ಅವಕಾಶ ನಮಗೆ ಸಿಗುವುದಿಲ್ಲ.
ಅಲ್ಲಿಯ ಭಾಷೆ ಯಾವುದು ಗೊತ್ತಾ?
ಎಲ್ಲ ಅರಬಿಕ್ ಅರಬಿಕ್ ಮಾತನಾಡ್ತಾ ಇರ್ತಾರೆ.
ಎಲ್ಲ ಅರಬಿಕ್. ಅಲ್ಲಿ ಆಹಾರ ಕ್ರಮಗಳು ಹೇಗಿವೆ? ನೀವು ಅಲ್ಲಿ ಹೇಗಾದರೂ ಆಹಾರ ತಿಂದಿದ್ದೀರಲ್ಲ?
ಒಳ್ಳೆಯ ಪ್ರದೇಶ. ಹೌದೌದು, ಆಹಾರ ಅಂತ ಹೇಳುವಂಥದ್ದು ಎಲ್ಲ ಬಗೆಯ ಆಹಾರಗಳು ಇರ್ತದೆ ಅಲ್ಲಿ.
ಎಸ್, ಏನದು ಅಲ್ಲಿ ಆಹಾರ ಕ್ರಮ? ನಮ್ಮ
ವಿಶ್ವದ ಎಲ್ಲ ಭಾಗದಲ್ಲಿರುವಂತಹ ವಸ್ತುಗಳು ಲಭ್ಯವಾಗುವ ರೀತಿಯಲ್ಲಿ ಹಲವು ಕಾಣ್ತದೆ.
ಹಾಂ ಹಾಂ
ಮಾತ್ರ ನಮ್ಮ ಇಲ್ಲಿನ ಲೋಕಲ್ ಇಂತಹ ಫುಡ್ಗಳೇನು ಸಿಗುವುದಿಲ್ಲ ಮಾತ್ರ.
ಹಾಂ ಹಾಂ ಅಂಥದ್ದೆಲ್ಲ ಸಿಗೋದಿಲ್ಲ.
ಇಲ್ಲಿ ಚಪಾತಿ ಪರೋಟ ಅಂತದ್ದು ಹೇಳುವಂಥ ಅಂಥದ್ದೇನು ಸಿಗುವುದಿಲ್ಲ ಅಲ್ಲಿ.
ಅಲ್ಲಿಯ ಸ್ಪೆಷಲ್ ಏನು ಹೇಳಿ, ಅಲ್ಲಿಯ ಸ್ಪೆಷಲ್ ಏನು?
ಸ್ಪೆಷಲ್ ಅಂತೇಳಿ ಅದಕ್ಕೆ ಸ್ಪೆಸಿಫಿಕ್ ಆಗಿ ಹೇಳುವಂಥದ್ದೇನಿಲ್ಲ. ಇಲ್ಲ, ಈ ಬ್ರೆಡ್ ಇಂಥದ್ದೆಲ್ಲ ಸಾಮಾನ್ಯವಾಗಿ ಕಾಣುವಂಥದ್ದು.
ಚ ನಮ್ಮ ಚಹಾ ಇದೆಯಾ ಅಲ್ಲಿ? ಅದು ಹೇಳಿ, ಚಹಾ ಇದೆಯಾ?
ಚಹಾ ಭಾಳ ಕಡಿಮೆ. ಚಹಾ ಇದೆ, ಚಹಾ ಇಲ್ಲದ ಪ್ರದೇಶ ಯಾವುದು ಇಲ್ಲ ಅಲ್ಲಿ.
ಹಾಂ ಹಾಂ ಕಾಫಿ, ಚಾಫಿ ಕಾಫಿ ಚಹಾ ಎಲ್ಲ ಇದೆ, ಹಾಲು ಎಲ್ಲ ಇದೆ.
ಚಹಾ ಕಾಫಿ ಎಲ್ಲ ಇದೆ ಇದೆ ಹೌದೌದೌದು.
ಹಾಂ ಹಾಂ
ಮತ್ತು ಅಲ್ಲಿ ಮೇಯ್ನ್ ಬನಾನ ಅವರ ಅಲ್ಲಿ ಮೇಯ್ನ್ ಕೃಷಿ ಅಂತ ಹೇಳಿ ಹೇಳಲಾಗ್ತದೆ.
ಕೃಷಿಯ. ಹಾಂ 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 ಅಲ್ಲಿ ನಮ್ಮ ಹಸು ಎತ್ತು ಇಂಥದನ್ನೆಲ್ಲ ನೋಡಿದ್ದೀರಾ? ಅಲ್ಲ ಒಂಟೆ ಇರುವುದಾ, ಯಾವುದು ಆಡು ಇದೆಯಾ?
ಅಂತ ಇಲ್ಲ, ಅಂಥದ್ದೇನಿಲ್ಲ. ಮತ್ತು ತುಂಬ ಅದೇ ಒಂದು ಮರುಭೂಮಿಯಂತಹ ಪ್ರದೇಶ. ಮತ್ತು ಜೋರ್ಡಾನ್ ಒಂದು ಸುಂದರವಾದಂತಹ ಒಂದು ನಗರ ಅಂತ ಹೇಳ್ಬೋದು.
ಎಷ್ಟು ದೊಡ್ಡ ನಗರ ದೇಶ ಹೇಳಿ?
ಊರು ತೊಂಬತ್ತು ಸಾವಿರ ಸ್ಕ್ವೇರ್ ಕಿಲೋಮೀಟ್ರ್ ಅದರ ವಿಸ್ತೀರ್ಣ ಅಂತ, ಹನ್ನೊಂದು ಮಿಲಿಯನ್ ಜನಸಂಖ್ಯೆ ಇರುವಂತಹದ್ದು.
ಚಿಕ್ಕ ನಾಡು ಅದು ಅಲ್ಲ, ಹನ್ನೊಂದು ಮಿಲಿಯನ್ ಜನಸಂಖ್ಯೆ ಇರುವಂಥ.
ಹಾಂ, ಅದರಲ್ಲಿ ನಾಲ್ಕು ಮಿಲಿಯನ್ ಜನರು ಅಮ್ಮಾನ್ನಲ್ಲೇ ಇದ್ದಾರೆ ಅಂತ ಹೇಳಿ.
ಹಾಂ ಹಾಂ
ಅಮ್ಮಾನ್ ಚ ಹೇಳುವಂಥದ್ದು ಸ್ವಲ್ಪ ಜನನಿಬಿಡ ಪ್ರದೇಶ ಅಲ್ಲಿ ಇರುವುದರಲ್ಲಿ.
ಹಾಂ ಹಾಂ ಹಾಂ
ಮತ್ತು ಅಲ್ಲಿ ಎರಡು ದೊಡ್ಡ ಇದು ಇದೆ, ಯಾವುದು ಹೈವೇ, ಡೆಸರ್ಟ್ ಹೈವೇ ಅಂತ ಹೇಳಲಾಗ್ತದೆ, ಮತ್ತೊಂದು ಕಿಂಗ್ಸ್ ಹೈವೇ ಅಂತ ಹೇಳಿಕೊಂಡು ಹಾಗೆ ಎರಡು ದೊಡ್ಡ ಹೈವೇಗಳು ಕೂಡ ಇದೆ.
ಹಾಂ
ಇದು ಡೆಸರ್ಟ್ ಹೈವೇ ಅಂತ ಹೇಳಿದರೆ ಅದು ಜೋರ್ಡಾನನ್ನು ಎರಡು ಭಾಗವಾಗಿ ವಿಂಗಡಿಸುವಂತಹ ರೀತಿಯಲ್ಲಿ ಮಧ್ಯದಲ್ಲಿ ಹಾದು ಹೋಗುವಂತಹ ಒಂದು ಹೈವೇ ಅಂತ.
ಅಲ್ಲಿ ವಾಹನಗಳೆಲ್ಲ ಯಾವುದಿದೆ ಹೇಳ್ಬೋದಾ? ಕಾರು ಅಥವಾ ಬೇರೆ ಯಾವುದಾದ್ರೂ ಸ ಇದೆಯಾ?
ಅದೆಲ್ಲ ಸಾಮಾನ್ಯ ಇಲ್ಲಿರುವಂಥ ಸ್ಪೆಷಲ್ ಆಗಿ ಅಂಥದ್ದೇ ಏನಿಲ್ಲ.
ಇಂಥದ್ದೇ ಇದೇ ರೀತಿಯಲ್ಲಿದೆ, ಅಂದರೆ ಇಂಥದ್ದೇ ಕಂಪನಿಯಲ್ಲಿ ಹೆಚ್ಚು ಜಾಸ್ತಿ ಇದೆ ಹಾಗೇನಿಲ್ಲ.
ಹೌದೌದು. ಹ್ಞೂ, ಇಲ್ಲ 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 ಇಲ್ಲ.
ಓಕೆ, ಈ ಜೋರ್ಡಾನ್ ಅನ್ನುವುದು ಹತ್ತಿರದ ಯಾವ ರಾಷ್ಟ್ರಗಳಿವೆ ಜೋರ್ಡಾನ್ಗೆ ಅದು ಹೇಳಿ, ಅದರ ಗಡಿ ಹಂಚಿಕೊಂಡಿರುವ ರಾಷ್ಟ್ರಗಳು ಯಾವುದಿವೆ?
ಅಡ ಸುತ್ತಮುತ್ತ ಇರೋದು ಒಂದು ಇಸ್ರೇಲ್ ಇಸ್ರೇಲ್ ಇದೆ, Israel, Palestine, Egypt.
ಇಸ್ರೇಲ್ ಇದೆ ಕಾಣುತ್ತೆ, ಫೆಲೆಸ್ತೀನ್ ಇದೆ. Okay, ಇರಾಕ್ನ ಮೌಂಟ್ ನೆಬೋ ಪರ್ವತದ ಬಗ್ಗೆ ಮತ್ತು ಅದರ ಸುತ್ತಮುತ್ತಲಿನ ಅವರ ಜನಜೀವನದ ಬಗ್ಗೆ ಕೂಡ ನಮ್ಮ ಜೊತೆಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಂಡ್ರಿ, ಧನ್ಯವಾದ.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.